ನೋಡಿ ಮೂವತ್ತು ರೂಪಾಯಿಗೆ ಎಲ್ಲ ಥರದ ಮಿಕ್ಸ್ ಕೊಡ್ತಾರೆ. ಯಾರೂ ಕೂಡ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಕಟ್ ತಗೊಳ್ಳಿ ಅಂತ ಹೇಳೋ ಕಾಲದಲ್ಲಿ ಇವತ್ತು ಎಲ್ಲ ಸೊಪ್ಪು ಕೊಡ್ತೀನಿ ನಿಮಗೆ, ಯಾವ್ದು ಬೇಕಾದ್ರೂ ತಗೊಳ್ಳಿ, ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಅಂತಾರೆ. ಏನು ನಿಮ್ಮ ಹೆಸರು?
ನರಸಿಂಹರಾಜು.
ನರಸಿಂಹರಾಜ್ ಅವರೇ, ಏನು ಮಾರಾಟ ಮಾಡ್ತೀರಾ ನೀವು?
ನಾವು ತರಕಾರಿ ಮಾರ್ತೀವಿ.
ಏನವ ಎಲ್ಲ ಸೊಪ್ಪುಗಳು ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ರಲ್ಲ, ಏನಕ್ಕೆ ಆ ಥರ?
ಅದು ಕಾಲು ಕೆ ಜಿ ಮಿಕ್ಸು.
ಹಾಂ.
ಅವ್ರು ಕೇಳಿರು, ಕಾಲು ಕೆ ಜಿ ಮಿಕ್ಸ್ ಕೊಟ್ಟಿದ್ದೀವಿ.
ಮಿಕ್ಸ್ ಕೊಟ್ರಾ ಏನೇನು ಸೊಪ್ಪಿದೆ ನಿಮ್ಮ ಹತ್ರ ತೋರಿಸಿ ನೋಡೋಣ ಹಾಂ ಹಾಂ ಹಾಂ
ಹಾಂ, mix ಕೊಟ್ಟಿದ್ದೀವಿ. ನಮ್ಮ ಹತ್ರ ಪಾಲಕ್ಕು ಚಕ್ಕೋತ ಆ, ಮೆಂತ್ಯ, ತಬಾಕ್ಷಿ, ದಂಟು ಎಲ್ಲ ಇದೆ.
ಹಾಂ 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 ಯಾವ ಊರಿಂದ ಬರೋದು ನೀವು?
ನಾವು ಕೊಳಾಲದಿಂದ ಬರೋದು.
ಕೊಳ್ಳಲಿಂದ ಬರೋದಾ?
ಹಾಂ, ಕೊಳಾಲದಿಂದ.
ಕೊ ಎಲ್ಲ ತರಕಾರಿಗಳೆಲ್ಲ ಇರುತ್ತೆ ನಿಮ್ಮ ಹತ್ರ?
ಇರುತ್ತೆ ಬೀನ್ಸ್ ಇದೆ, ಅವರೆಕಾಯಿ ಇದೆ, ಹಲಸಂಡೆಕಾಯಿ ಇದೆ ಬೆಂಡೆಕಾಯಿ ಇದೆ.
ಹಾಂ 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 ತೊಗೊಂಡು ಬಂದು ಮಾರೋದಾ ನೀವು, ಬೆಳೆದು ಮಾರ್ತೀರಾ?
ನೋಡಿ. ನಾವು ತಗೊಬಂದು ಮಾರೋದೇನೆ.
ತಗೊಂಡು ಬಂದು ಮಾರೋದು ಡೈಲಿ ಯಾವ್ಯಾವ ಏರಿಯಾ ಹೋಗ್ತೀರಾ?
ತಗೊಬಂದು ಮಾರೋದೇನೆ. ನಾವು ಇಲ್ಲಿಂದ ಅಯ್ಯನಪಾಳ್ಯದಿಂದ ಈ ಕಡೆ ಬರ್ತೀವಿ.
ಹಾಂ, ಎಷ್ಟು ಗಂಟೆವರೆಗೂ ದಿನ ಡೈಲಿ ಎಷ್ಟು ಅವರ್ಸ್ ಕೆಲಸ ಮಾಡ್ತೀರಾ ಈ ಥರ?
ಮೈದಾಳ. ನಾವು ಡೈಲಿ ರಾತ್ರಿ ಎರಡು ಗಂಟೆಯಿಂದ ನೈಟ್ ಮಧ್ಯಾಹ್ನ ಎರಡು ಗಂಟೆವರೆಗೂ ಮಾಡ್ತೀವಿ.
ರಾತ್ರಿ ಎರಡು ಗಂಟೆ ಯಾವ ಏನು ರಾತ್ರಿ ಎರಡು ಗಂಟೆಗೆ ಯಾಕೆ ಹೇಳ್ತೀರಾ?
ಆ, ರಾತ್ರಿ ಎರಡು ಗಂಟೆಗೆ. ನಾವು ರಾತ್ರಿ ಎರಡು ಗಂಟೆ ಮಾರ್ಕೆಟಿಗೆ ಬರ್ಬೇಕು ಸರ್. ಮಾರ್ಕೆಟಿಗೆ ಬರಬೇಕು ದೂರ ನಮ್ಮೂರು ಒನ್ ಅವರ್ ಜರ್ನಿ ಬೇಕು.
ಮಾರ್ಕೆಟಿಗೆ ಬರ್ತೀರಾ ಹಾಂ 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 ಹಾಂ
ಮೂರು ಮೂರು ಇಪ್ಪತ್ತಕ್ಕೆ ಮಾರ್ಕೆಟ್ ಬರ್ತೀವಿ.
ಓಕೆ.
ಹಾಂ, ಅಲ್ಲಿಂದ ತೊಗೊಂಡು ಬಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಎರಡು ಗಂಟೆ ಅಷ್ಟೊತ್ತಿಗೆ ಮಾರ್ತೀವಿ ಮಾರ್ಕೊಂಡು ಮಾ ಅಂಗಡಿಯಲ್ಲೂ ಇಟ್ಟಿಲ್ಲ ನಾವು ಅಂಗಡಿಯಲ್ಲಿ ಇಟ್ಟಿಲ್ಲ.
ಹಾಂ ಮಾರ್ಕೊಂಡು ಹೋಗ್ತೀರಾ ನಿಮ್ದು ಅಂಗಡಿ ಎಲ್ಲೂ ಇಲ್ವಾ? ಅಂಗಡಿ ಹಾಕೊಂಡು ಕುತ್ಕೋಬೋದಲ್ಲ? ಅಂಗಡಿ ಹಾಕೊಂಡು ಕುತ್ಕೋಬೋದಲ್ಲ?
ಇಲ್ಲ ಇಲ್ಲ, ಅಂಗಡಿ ಏನು ಇಟ್ಟಿಲ್ಲ ಬೀದಿ ಮೇಲೆ ಮಾರ್ತಾ ಇದ್ದೀವಿ ಗಾಡಿ ಒಳಗಡೆ ಮೂವತ್ತು ರೂಪಾಯಿ ಸಮಯ.
ಹಾಂ ಹೌದಾ ಈಗ ಅದಕ್ಕೆ ಕಾಲು ಕೆ ಜಿ ಕಾಲು ಕೆ ಜಿ ಮೂವತ್ತು ರೂಪಾಯಾ ತರಕಾರಿನೂ ಅದೇ ರೀತಿ ಕೊಡ್ತೀರಾ?
ಮೂವತ್ತು ರೂಪಾಯಿ ಹ್ಞೂ ಆ ತರಕಾರಿನೂ ಹಂಗೇನೆ ನೀವು ಮಿಕ್ಸ್ ಕೇಳಿದ್ರೆ ಮಿಕ್ಸು ಕೊಡ್ತೀವಿ.